ಮಹಿಳೆಯರ ಜೊತೆ ಏನ್ ಆಗಿದೆಯಲ್ಲ ಅದು ಯಾರು ಕೂಡ ಸೀರಿಯಸ್ ಆಗಿ ತಗೋಬಾರ್ದು ಅಂತ ಹೇಳಕ್ ಬಯಸ್ತಾ ಇದ್ದೀರಾ? ಏನ್
ನಿನ್ನೆ DCM ಇಂದ ಹಿಡಿದು ಇವತ್ತು ಇವರೆಲ್ಲರೂ ಸಮರ್ಥನೆ ಮಾಡ್ಕೊಂತ ಇದ್ದಾರೆ.
ಇಲ್ಲ, ನೀವು ಹೋಲಿಸ್ತಾ ಇದೀರಲ್ಲ, ಪದೇ ಪದೇ ಹೋಲಿಸ್ತಾ ಇದೀರಲ್ಲ.
ಈ ಹಗರಣ ಕಮ್ಮಿದು ಅಂತ.
ಅಲ್ಲಲ್ಲ, ವಿರೋಧ ಪಕ್ಷದ ನಾಯಕರು ಹೋಲಿಸಿರೋದು.
ರೇ ಪನ್ನಡರೇ,
ನಾವಲ್ಲ, ನಾವಲ್ಲ ಸ್ವಾಮಿ, ವಿರೋಧ ಪಕ್ಷದ ನಾಯಕರು ಕಂಪೇರ್ ಮಾಡ್ತಾ ಇದಾರಲ್ಲ, ನೀವು ಕಂಪೇರ್ ಮಾಡಿರೋದು.
ಈಗ
ಮಾನ್ಯ ಶಾಸಕರೇ, ಕೂತ್ಕೊಳ್ರಿ, ತಾವು
ಅಲ್ಲ, ಅಲ್ಲ, ಅಧ್ಯಕ್ಷರೇ.
ಅಲ್ಲ ಸರ್, ಒಂದ್ ಬಾರಿ ಇಲ್ಲ, ಎರಡು ಬಾರಿ ಇಲ್ಲ,
ಕೂತ್ಕೊಳ್ರಿ, ಹೇಳಿದ್ರೆ. ಇಲ್ಲ, ಅವ್ರು ಮಾತಾಡ್ತಾ ಇದ್ದಾರೆ.
ಅಧ್ಯಕ್ಷರೇ,
10 ಬಾರಿ ವಿರೋಧ ಪಕ್ಷದ ನಾಯಕರು ರೇವಣ್ಣ ಅವ್ರ ಪ್ರಕರಣ ಮತ್ತೆ ಈ ಪ್ರಕರಣಕ್ಕೆ ಕಂಪೇರ್ ಮಾಡ್ಕೊಂಡು ಮಾತನಾಡ್ತಾ ಇದ್ದಾರೆ.
ರೇ ಒಂದ್ ನಿಮಿಷ ರೇ ಪನ್ನಣ್ಣರೇ, ರೇ
ಅದಕ್ಕೆ ಹೇಳಕ್ ಬಯಸ್ತಾ ಇದ್ದೀನಿ ನಾನು, ಅದು ಜಾಸ್ತಿ ಇದು ಜಾಸ್ತಿ
SIT ಹೆಂಗ್ ಕೆಲಸ ಮಾಡುತ್ತೆ ಅಂತ ಹೇಳ್ತಾ ಇದ್ದಾರೆ
ರೇ
ಅಂತ ನಾನು ಹೇಳಕ್ ಹೊರಟಿಲ್ಲ.
ಅಧ್ಯಕ್ಷ.
ಈಗ
SIT ಹೆಂಗ್ ಕೆಲಸ ಮಾಡುತ್ತೆ ಅಂತ ಹೇಳ್ತಾರೆ.
ಅವ್ರು ಹೇಳಿದ್ದಕ್ಕೆ ನಾನು
ಅಷ್ಟೇ ಯಾಕೆ
ನಾರಾಯಣ ಸ್ವಾಮಿ ಅವರೇ,
ಬೇಗ ಮಾತಾಡಂಗಿದ್ರೆ ಮಾತಾಡೋಣ,
ಸ್ಪಷ್ಟನೆ ಕೇಳ್ತಾ ಇದ್ದೀನಿ, ಸ್ಪಷ್ಟನೆ ಕೇಳ್ತಾ
ತಾವು ಕೂತ್ಕೊಳ್ರಿ, ಅವ್ರು ಮಾತಾಡ್ಲಿ.
ಮಾತಾಡಂಗಿದ್ರೆ ಬೇಗ ಮಾತಾಡು.
ಇದ್ದೀನಿ ಅಷ್ಟೇ.
ಇಬ್ರು ಕೂತ್ಕೊಳ್ರಿ, ಹೇಳಿದ್ರಲ್ಲ, ಮುತ್ಕೊಳ್ರಿ.
ಸ್ಪಷ್ಟನೆ.
ಈಗ ಮಾನ್ಯ ಒಂದ್ ನಿಮಿಷ ಇವ್ರೆ, ಈಲ್ಡ್ ಆಗ್ಬೇಕ್ರಿ.
ಇಡೀ ಪ್ರಪಂಚಕ್ಕೆ ಮುಜುಗರ ಆಯ್ತು ಪ್ರಕರಣ.
ಆಯ್ತಾಯ್ತು
ಆಯ್ತು ಸರ್.
ಕರ್ನಾಟಕದ ಮಾನ ಹಾಳಾಗೋಯ್ತು ಇಲ್ಲಿ, ಆ ಲೆಕ್ಕಕ್ಕಿಲ್ಲ ನಿಮ್ಗೆ.
ರೇವಣ್ಣರ ಅಲ್ರಿ,
ರೇ ಆಯ್ತು. ಈಗ
ಅವ್ರು ಮಾತ್ರ ಅವ್ರ ಪ್ರಕರಣ ಕಡಿಮೆ, ಇದು ದೊಡ್ಡದು
ಮಾನ್ಯ
ಅಲ್ಲ
ತೋರಿಸ್ತಾರೆ ಅಂತಿದೆ.
ಅಧ್ಯಕ್ಷೆ,
ನಾರಾಯಣ ಸ್ವಾಮಿ ಕೂತ್ಕೊಳ್ರಿ,
ಯಾವ ನ್ಯಾಯ ಅದು?
ನಿಮ್ಮದೆಲ್ಲ ಶ್ರೀರಾಮಚಂದ್ರರು, ನಿಮ್ಮದೆಲ್ಲ ಶ್ರೀರಾಮಚಂದ್ರರು.
ಅಲ್ಲ ಕೂತ್ಕೊಳ್ರಿ, 2 ನಿಮಿಷ ಕೂತ್ಕೊ.
ಏನಿಲ್ಲ,
ಹಾ,
ಈಗ ರೇ ಒಂದ್ ಸ್ವಲ್ಪ ಇರ್ರಿ, ಆಯ್ತು.
ಅಲ್ಲ, ಈಗ ವಿರೋಧ ಪಕ್ಷದ ನಾಯಕರು ಮಾತಾಡ್ತಾ ಇದಾರ, ಅವ್ರು ಅದನ್ನ ಆಧರಿಸಿ ಹೇಳಿದ್ರು ರೇವಣ್ಣ ಅವ್ರ.
ಅಲ್ಲ ನನಗೆ ಮಾತಾಡಕ್ಕೆ ಒಂದ್ ಸ್ವಲ್ಪ ಇರ್ರಿ. ಇರ್ರಿ, ನನಗೆ ಗೊತ್ತಿದೆ ನಿಮ್ ಬಂಡವಾಳ ಏನು ಅಂತ.
ಅಲ್ರಿ,
ಇರ್ರಿ, ನಾನು ಮಾತಾಡ್ತೀನಿ.
ಅಲ್ಲಲ್ಲ, ಈಗ ಅವ್ರು ಮಾತಾಡ್ತಾ ಇದಾರೆ,
ಈಗ ಮಾನ್ಯ ಸಭಾಧ್ಯಕ್ಷೆ, ಇಲ್ಲ ಮಾನ್ಯ ಸಭಾಧ್ಯಕ್ಷರೇ,
ಅವರೇ ಕಂಪೇರ್ ಮಾಡ್ತಾರೆ.
ತರ್ಬೋದು, ಮಾನ ವಾಪಸ್ ತರ್ತಾರ?
ನನ್ನ ಹೆಸರು ಹೇಳಿದ ಮೇಲೆ ನನಗೆ
ಇಲ್ಲ, ಅವ್ರು ಏನು ಈಗ
ಅವ್ರು ಮಾತಾಡ್ತಾ ಇದ್ದಾರೆ,
ಕ್ಲಾರಿಫಿಕೇಶನ್ ಕೊಡಕ್ ಬೇಕು.
ನೋಡಿ ಕೇಳಿ ಅಧ್ಯಕ್ಷರೇ, ಹಣ ಹೋಗಿದೆ, ಹಣ ಬರುತ್ತೆ, ಮಾನ ಬರುತ್ತಾ?
ಆಯ್ತು ಕೂತ್ಕೊಳ್ರಿ, ಆಯ್ತು ಇರಿ,
ತರ್ತಾರ ಮಾನ ವಾಪಸ್ ಇವರು?
ಅದ್ರ ಬಗ್ಗೆನೂ ತನಿಖೆ ನಡೀತಾ ಇದೆ.
ಇಡೀ ಭಾರತ ದೇಶದ ಕರ್ನಾಟಕದ ಮಾನ
ಹೌದ್ರಿ ಸರ್,
ಅದ
ಹೋಯ್ತು, ತರ್ತಾರ ಮಾನ ನಿಮ್ಗೆ?
ಇವ್ರ ಮಂತ್ರಿ
ಯಾವ್ದು ಹೋಗ್ಯದ್ರಿ ಮಾನ?
ನಾರಾಯಣ ಸ್ವಾಮಿ ಅವರ,
ಚೇಂಬರ್ ಒಳಗೆ
ತರ್ಲಿಕ್ಕೆ ಆಗುತ್ತ
ಈಗ
ಏನ್ ಮಾಡಿದ್ರು
ಕೇಳಿ.
ಬಿಡಿ, ಅದನ್ನ ದಾರಿ ತಪ್ಪಿಸ್ಬೇಡ್ರಿ,
ಗೊತ್ತಿದೆ. ಬ್ಲೂ
ನಿಮ್ಮ ಹತ್ರ ಏನು ಅರ್ಜಿ
ಕೂತ್ಕೊಳ್ರಿ.
ಫಿಲ್ಮ್
ಕೊಟ್ಟಾರ ಮಾನ?
ಸುಮ್ಮನೆ ಕೂತ್ಕೊಳ್ಳಿ,
ಟಿವಿನಲ್ಲಿ
ಮಾನ ಹೋಗಿಂದ ಅರ್ಜಿ ಕೊಟ್ಟಾರ ನಿಮ್ಗೆ?
ನಾರಾಯಣ ಸ್ವಾಮಿ ಅವರ,
ಅದ್ರ ಬಗ್ಗೆ ಮಾತಾಡ್ಲಿಲ್ಲ ಇವರು.
ಯಾರು ಕೊಟ್ಟಿದ್ದಾರೆ ನಿಮ್ಗೆ ಮಾನ ಹೋಗಿದೆ ಅಂತ?
ಅಲ್ಲಲ್ಲ, ಈಗ
ಇವ್ರ ಮಂತ್ರಿ
ಅರ್ಜಿ ಕೊಟ್ಟಾರ
ಮಾತಾಡ್ತಾ ಇದಾರೆ
ಚೇಂಬರ್ ಒಳಗೆ ಏನ್ ಮಾಡಿದ್ರು ಅಂತ
ಸ್ಪೀಕರ್ ಸಾಹೇಬ್ ನಿಮ್ಗೆ?
ಸಭಾಧ್ಯಕ್ಷರೇ, ಅಲ್ಲ ಅವರು ಮಾತಾಡ್ತಾ ಇದಾರ,
ಯಾಕೆ ಇವೆಲ್ಲ ನೀವು ಸಮರ್ಥಿಸ್ಕೊಳಕ್ ಹೋಗ್ಬೇಡಿ.
ಹಾ
ಬಹಳ ಬಹಳ ಹಗರಣಗಳು ಹೊರಗೆ
ಸ್ವಲ್ಪ ಆಯ್ತು ಕೂತ್ಕೊಳ್ರಿ, ಮಾತಾಡ್ತೀನಿ.
ಅಧ್ಯಕ್ಷ, ನಿಮ್ಗೆ ಯಾರು ಅರ್ಜಿ
ಅಲ್ಲ ನೀವು ಕೂತ್ಕೊಳ್ರಿ, ಅವ್ರು
ಏನ್ ಮಾಡ್ಬಿಟ್ರಿ ನೀವು?
ಕೊಟ್ಟವ್ರೇನ್ರಿ ಮಾನ ಹೋಗಿದೆ ಅಂತ ಹೇಳಿ.
ಮಾತಾಡ್ತಾ ಇದಾರೆ ವಿರೋಧ ಪಕ್ಷದ ನಾಯಕರು, ಆಮೇಲೆ ಸಮರ್ಥನೆ ಮಾಡೋ ಉತ್ತರ ಕೊಡುವಾಗ ಹೇಳ್ತಾರೆ,
ಅಧ್ಯಕ್ಷರೇ, ಇಲ್ಲಿ ಕೇಳಿ ಅಧ್ಯಕ್ಷರೇ,
ಈಗ
ಕೂತ್ಕೊಳ್ರಿ.
SIT ಅವರು ತನಿಖೆ ಮಾಡಿ ಆರೋಪಿನ ಬಂಧನ ಮಾಡಿ
ರೇ ಒಂದ್ ಸ್ವಲ್ಪ ಇರ್ರಿ, ನನಗೆ ಕಾಣಕ್ ಬೇಡ ಕಾಣಲ್ಲ
ಆಯ್ತು, ತಾವು
ತಪ್ಪ,
ನಿಮ್ಮಂತವ್ರನ್ನ.
ಕೂತ್ಕೊಳ್ರಿ ರೇವಣ್ಣರ, ತಾವು
ನಾನು ಸನ್ಮಾನ್ಯ ಅಧ್ಯಕ್ಷರೇ,
ಅದ್ರ ಬಗ್ಗೆ
ಸರ್
ಕೂತ್ಕೊಳ್ರಿ, ಅವ್ರು
ಮಾತಾಡಿದ್ರೆ ಇವರು
ನೋಡಿ, ನನಗೆ
ಮಾತಾಡ್ತಾ ಇದಾರ.
ಸನ್ಮಾನ್ಯ ಅಧ್ಯಕ್ಷರೇ,
ಅಲ್ಲ ಅವ್ರು ಮಾತಾಡಕತ್ತಾರ,
ಕ್ಲಾರಿಫಿಕೇಶನ್ ಈಗ ಅಶೋಕ್ ಅವರೇ
ಹತ್ತನೇ ಹೇಳ್ತಾರೆ
ಅಲ್ಲ ಅವ್ರು ಮಾತಾಡಕತ್ತಾರ,
ದಯಮಾಡಿ
ಅವ್ರ ಪ್ರಕರಣ ಅನ್ಯಾಯ ಆಗಿದೆ.
ತಾವು ಕೂತ್ಕೊಳ್ರಿ.
ಅಲ್ಲ ಕೊಡ್ತಾ ಇಲ್ವಲ್ಲ, ಯಾವ ಎದ್ದು ನಿಂತ್ಕೊಂಡು ನನಗೆ
ಅಲ್ಲಲ್ಲ
ಮಾತಾಡ್ಬೇಕು ನೀವು, ಅವ್ರು ಮಾತಾಡೋದು ನೀವು ಮಾತಾಡ್ಬೇಕು.
ಒಂದ್ ನಿಮಿಷ ಅಶೋಕ್,
ಒಂದ್ ವೇಳೆ
ಅವ್ರು ಮಾತಾಡಕತ್ತ,
ಒಂದ್ ಸ್ವಲ್ಪ
ಅಲ್ಲ ನೀವು ಕೂತ್ಕೊಳ್ರಿ, ಅವ್ರು ಮಾತಾಡ 2
ಮಾನ್ಯ ಅಧ್ಯಕ್ಷೆ,
ಹಣ ಒಂದು ವೇಳೆ ದುರುಪಯೋಗ ಆಗಿದೆ,
ನಿಮಿಷ ಕೂತ್ಕೊಳ್ರಿ, ನೀವು ಕೂತ್ಕೊಳ್ರಿ ಸರ್, ನೀವು ಕೂತ್ಕೊಳ್ಳಿ ಸರ್.
ಈಗ ಮಾನ್ಯ
ಈಗ ವಿರೋಧ ಪಕ್ಷ
ಹೆಣ್ಮಕ್ಳು ಮಾನ ಹರಾಜಾದಾಗ ಆ ಹೆಣ್ಮಕ್ಳ ಮಾನ ಕಾಪಾಡೋದು ಯಾರು?
ಅಧ್ಯಕ್ಷೆ ದಯಮಾಡಿ, ಈಗ ನಾನು ಈಲ್ಡಾಗಿಲ್ಲ ಅಧ್ಯಕ್ಷೆ, ದಯಮಾಡಿ ನನಗೆ ಅವಕಾಶ ಕೊಡಬೇಕು.
ಮಕ್ಕಳು ಇವತ್ತು ಆತ್ಮಹತ್ಯೆ ಮಾಡ್ಕೊಂಡಿದ್ದಾರೆ
ನನ್ನ ಹೆಸರು ಹೇಳಿದ ಮೇಲೆ ನಾನು ಮಾತಾಡಕ್ಕೆ ನನಗೆ ಹಕ್ಕಿದೆ.
ಸ್ವಾಮಿ. SIT ಸಪರೇಟ್ ಆಗಿ ಅವಕಾಶ ಕೊಡಿ.
ರೇ ಕೂತ್ಕೊಳ್ರಿ, ಹೇಳ್ತೀನಿ, ನನಗೆ ಗೊತ್ತಿದೆ ನಿಮ್ಮ ಒಂದು ಸ್ವಲ್ಪ.
ಇಲ್ಲಿ ಮಾತಾಡಪ್ಪ ನೀನು, ಈ ಕಡೆ ಮಾತಾಡು.
ಮಾನ್ಯ ಅಧ್ಯಕ್ಷೆ,
ನಾರಾಯಣ ಸ್ವಾಮಿ ನೀವು ಕೂತ್ಕೊಳ್ರಿ, 2 ನಿಮಿಷ ಅವ್ರು ಮಾತಾಡಿ ಹೇಳಿ.
ಮಾನ್ಯ ಅಧ್ಯಕ್ಷೆ, ನನ್ನ ಹೆಸರನ್ನು ಹೇಳಿದ್ದಾರೆ. ಈಗ ಪನ್ನಣ್ಣರಷ್ಟು ನನಗೆ ಆರ್ಗ್ಯುಮೆಂಟ್ ಮಾಡೋ ಶಕ್ತಿ ಇಲ್ಲ. ನಾನು ಹೇಳೋದು ಅಲ್ಲ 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 ಪನ್ನಣ್ಣವ್ರ
ರಿಜ್ವಾನ್
ನಿಂಬೆಹಣ್ಣು ಶಕ್ತಿ, ನಿಂಬೆಹಣ್ಣು ಶಕ್ತಿ ಇದೆಯಲ್ಲ.
ನಾರಾಯಣ ಸ್ವಾಮಿ ಅವರು.
ರಿಜ್ವಾನೇ ಇರ್ಬೋದು. ಈಗ ನನಗೆ ಗೊತ್ತಿಲ್ಲ ಅಷ್ಟೊಂದು ಪಾಪ. ಮಾನ್ಯ ಸಭಾಧ್ಯಕ್ಷೆ, ನಾನು ಹೇಳೋದು ನನ್ನ ಮಗ ತಪ್ಪು ಮಾಡಿದರೆ ಗಲ್ಲಿಗೆ ಹಾಕಿ ನಾನು ಬೇಡ ಅಂತ ಅನ್ನಲ್ಲ. ನಾನು ಹೇಳೋದು ಇಷ್ಟೇ, ಒಂದು 2 ನಿಮಿಷ. ನಾನು ವಹಿಸ್ಕೊಳಕ್ಕೆ ಬಂದಿಲ್ಲ, ಇಲ್ಲಿ ಚರ್ಚೆ ಮಾಡೋಕ್ಕೆ ಬಂದಿಲ್ಲ. ನನ್ನ ಮೇಲೆ ಕಳೆದ 25 ವರ್ಷ ನಾನು ರಾಜಕೀಯ ಶಾಸಕನಾಗಿ ಕೆಲಸ ಮಾಡಿದ್ದೀನಿ, 40 ವರ್ಷ ರಾಜಕೀಯ ಜೀವನದಲ್ಲಿದ್ದೀನಿ. ಮಾನ್ಯ ಸಭಾಧ್ಯಕ್ಷರೇ, ನನ್ನ ಮೇಲೆ ಯಾರೋ ಹೆಣ್ಮಗುರು ಕರ್ಕೊಂಬಂದು DG ಆಫೀಸ್ನಲ್ಲಿ DG ಬರ್ಸ್ಕೊತಾನೆ ಕಂಪ್ಲೇಂಟ್ ಅಂದರೆ ಅವ್ನು DG ಆಗಕ್ಕೆ ನಾಲಾಯಕೇನ್ರಿ? Unfit the DG. ಇಲ್ಲಿ ಯಾಕೆ ಕೊಡ್ತಾರೆ?
ಅಧ್ಯಕ್ಷರೇ,
ನಾನು
ಅದು ಬೇರೆ ತನಿಖೆ ನಡೀತಾ ಇದೆ, ಅದು ಬೇರೆ ತನಿಖೆ ನಡೀತಾ ಇದೆ. ಅಲ್ಲ, ಅಲ್ಲೇ ಅದನ್ನ ಮಾತಾಡುವಂತ್ರಿ.
ತಗೋಬೇಕು ಅವರು.
ಅಲ್ಲಲ್ಲ,
ನೀವು ಹೇಳ್ತೀರಿ ಉಪಮುಖ್ಯಮಂತ್ರಿ
ಬೇಡ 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 ಬೇಡ.
ಯಾವ ಆರೋಪಿ ಅಲ್ಲ.
ಅಲ್ಲ ರೇವಣ್ಣ ಅಲ್ಲ, ಆ ರೀತಿ ಮಾತಾಡೋದು, ಆ ರೀತಿ ಮಾತಾಡೋದು ಅಧಿಕಾರಿಗಳಿಗೆ ಸರಿಯಲ್ಲ.
ರಾತ್ರಿ ಇವತ್ತು ಇದು ಇಂಥ ನೀಚಗೆಟ್ಟ ಸರ್ಕಾರ ಇದು.
ಅಲ್ಲಲ್ಲ, ಸರ್ಕಾರಕ್ಕೆ ಯಾಕೆ ಹೇಳ್ತೀರಿ? ಸರ್ಕಾರಕ್ಕೆ ಯಾಕೆ ಹೇಳ್ತೀರಿ?
ನೀಚಗೆಟ್ಟು ಕೆಲಸ ಮಾಡಿ ಮಗ.
ನೀಚಗೆಟ್ಟು ಕೆಲಸ ಮಾಡಿ.
ಸನ್ಮಾನ್ಯ ಅಧ್ಯಕ್ಷರೇ, ದಯಮಾಡಿ
ರೇವಣ್ಣ, ನೀವು ಕುತ್ಕೊಳ್ರಿ ಸಾಕಿ. ಹೇಳಿದಿರಲ್ಲ, ತಾವ್ ಹೇಳಿದಿರಲ್ಲ, ಕುತ್ಕೊಳ್ರಿ, ಕುತ್ಕೊಳ್ರಿ. ಯಾರು ಬೇಡ ನಾಯಕರು, ನೀವು ಮಾತಾಡ್ರಿ, ನಿಮಗೆ ಟೈಮ್ ಕೊಟ್ಟಿದೆ, ನೀವು ಮಾತಾಡ್ರಿ, ನೀವು ಕುತ್ಕೊಳ್ರಿ.
ಕೆಲಸ ಮಾಡಿ ಮಾತಾಡ್ತಾರೆ.
ಅಲ್ಲಲ್ಲ ರೇವಣ್ಣ ಅವರೇ, ನೀವು 2 ನಿಮಿಷ ಟೈಮ್ ಕೊಟ್ಟಿದ್ರಿ, ಕೇಳಿದಿರಿ. ನೀವು ಕುತ್ಕೊಳ್ರಿ, ನೀವು ಕುತ್ಕೊಳ್ರಿ.
ಅಧ್ಯಕ್ಷ, ಈ ವಿಚಾರದಲ್ಲಿ ಸದಸ್ಯರು ಆರೋಪಿ ಆಗಿರ್ತಕ್ಕಂಥ ಪ್ರಕರಣದಲ್ಲಿ ಪ್ರಕರಣ
ಮರ್ಯಾದೆ ನೀವು ಸರ್ಕಾರ ಮೂರ್ನು ಬಿಟ್ಟಾರು.
ಈಗ ಆಯ್ತು, ಒಂದು ನಿಮಿಷ ಆಯ್ತು, ಒಂದ್ ಸೆಕೆಂಡ್.
ಇಲ್ಲ ಸರ್, ಡಿಜಿ ಬಗ್ಗೆ
ಆಯ್ತು. ಸ್ವಾಮಿ, ಒಂದು ನಿಮಿಷ.
ಮೆಂಬರ್ ಆಫ್ ಪಾರ್ಲಿಮೆಂಟ್ ಮಾಡಿದ್ ಸರಿನಾ?
ಒಂದ್ ಸೆಕೆಂಡ್.
ಕಂಪ್ಲೇಂಟ್ ತಗೊಳ್ಳೋ ತಪ್ಪ?
ನಾನು ರೇವಣ್ಣ ಅವರೇ, ಆಯ್ತು, ಒಂದು ನಿಮಿಷ ಕೂತ್ಕೊಳ್ಳಿ, ಒಂದು ನಿಮಿಷ ಕೂತ್ಕೊಳ್ಳಿ, ಒಂದ್ ಸೆಕೆಂಡ್, ಒಂದ್ ಸೆಕೆಂಡ್ ಕೂತ್ಕೊಳ್ಳಿ, ಒಂದ್ ಸೆಕೆಂಡ್ ಕೂತ್ಕೊಳ್ಳಿ, ಒಂದು ಸೆಕೆಂಡ್ ಕೂತ್ಕೊಳ್ಳಿ. ಗಣೇಶ್, ರಿಜ್ವಾನ್ ಕೂತ್ಕೊಳ್ಳಿ, ಒಂದ್ ಸೆಕೆಂಡ್, ಒಂದು ನಿಮಿಷ. ನಾರಾಯಣ್ ಸ್ವಾಮಿ, ಒಂದು ನಿಮಿಷ, ಒಂದ್ ಸೆಕೆಂಡ್ ಕೂತ್ಕೊಳ್ಳಿ. ಗಣೇಶ್ ಅವರೇ, ಒಂದು ನಿಮಿಷ ಕೂತ್ಕೊಳ್ತಾವೆಲ್ಲರೂ ಕೂಡ ಒಂದು ಸೆಕೆಂಡ್ ಕೂತ್ಕೊಳ್ಳಿ. ಒನ್ ಮಿನಿಟ್. ಷಡಕ್ಷರಿ ಅವ್ರೆ, ಈ ಕಡೆ ನೋಡಿ, ನೀವೆಲ್ಲಿ ಮಾತಾಡ್ತೀವಿ, ಏನಾಗಿದೆ ನಿಮ್ಗೆಲ್ಲ? ಆಯ್ತು, ಒಂದ್ ಸೆಕೆಂಡ್ ಇಲ್ಲಿ ಕೇಳಿ. ಆಯ್ತು, ಒಂದ್ ಸೆಕೆಂಡ್ ಆಯ್ತು, ನೀವೊಮ್ಮೆ ಆಯ್ತು, ಒಮ್ಮೆ ಕೇಳಿ ಇಲ್ಲಿ.
ಆಯ್ತು, ಒಂದು ಸೆಕೆಂಡ್ ಕೇಳಿ. ಆಯ್ತು ಷಡಕ್ಷ ನಿಲ್ಲೀಗ. ಆಯ್ತು, ಒಂದು ಸೆಕೆಂಡ್, ಒಂದು ಆಯ್ತು ರಿಸ್ವಾನ್, ಒಂದು ನಿಮಿಷ ನಿಲ್ಲೀಗ. ಒಂದ್ ಸೆಕೆಂಡ್ ಹೇಳ್ತೇನಲ್ಲ, ಒಂದ್ ನಾನು ಹೇಳ್ತೇನೆ, ಒಂದ್ ಸೆಕೆಂಡ್ ನೀವು ನಿಂತಿ ಸಮ್ಮದ ಗಣೇಶ್, ನಿಮ್ಮ ಶಾಖೆ ಒಂದ್ ಸೆಕೆಂಡ್. ನಾನು ಹೇಳ್ತೇನೆ, ವೆರಿ ಇಂಪಾರ್ಟೆಂಟ್ ಸಬ್ಜೆಕ್ಟ್ ನಾನು ಹೇಳ್ತಾ ಇರೋದು. ನನ್ನ ಮೇಲೆ ಅದು ಕೋಪ ಉಂಟು ನಿಮ್ಗೆ. ಅಲ್ಲಿ ಹೋದ ತಕ್ಷಣ ನೀವು ಗಲಾಟೆ ಸ್ಟಾರ್ಟ್, ಮನೆ ಕೂತ್ಕೊಳ್ಳಿಕ್ಕಿಲ್ಲ ಅಲ್ಲಿ 5 ನಿಮಿಷ ಹೋಗಿ ಕೂಡ ಪ್ರತಿ ಸಲ ಕೂಡ. ದಯವಿಟ್ಟು ಅವ್ರ ಪ್ರತಿಭೆಗೆ ಮಾತಾಡಿ, ನೀವು ಕೂತ್ಕೊಳ್ಳಿ, ಮಾತಾಡಿ. ಆಯ್ತು ಶೋಭಾ, I continue, please ಕೂತ್ಕೊಳ್ಳಿ ಪ್ಲೀಸ್. ಆಯ್ತು ಪುನಃ ಪ್ಲೀಸ್ ಸೀನ್
ಸನ್ಮಾನ್ಯ ಅಧ್ಯಕ್ಷರೇ, ಸದ್ಯ ಅಧ್ಯಕ್ಷರೇ, ಕ್ಲೋಸ್ ಮಾಡೋಣ.
ಪುನಃ ಒಂದ್ ಸೆಕೆಂಡ್
ಮಾಡಿದ್ರೆ ನಾನು ಮಾತಾಡ್ಬೇಕಾಗತ್ತೆ. ಒಂದ್ ನಿಮಿಷ ಮಾತಾಡ್ತೀನಿ, ಒಂದೇ ಒಂದ್ ನಿಮಿಷ.
ಅಧಿಕಾರಿಗಳ ಮೇಲೆ ಆರೋಪ ಮಾಡ್ತಾ ಇದ್ದಾರೆ. ಇರ್ಲಿ, ಅವ್ರಿಗೆ ಹಕ್ಕು. ಏ ಇರ್ರಿ ಒಂದ್ ನಿಮಿಷ ಸ್ವಲ್ಪ.
ಕೊಡ್ತೇನೆ,
ಈಗ ಒಂದ್ ನೋಟಿಸ್ ಕೊಡ್ಸಿ, ಒಂದು ನೋಟಿಸ್ ಕೊಟ್ಟು ಚರ್ಚೆಗೆ ಅವಕಾಶ ಕೊಡಿ.
ಕೊಡುವ ಚರ್ಚೆ.
ಪಾಪ ಬಹಳ ಅನ್ಯಾಯ ಆಗಿತ್ತು ಅಂದ್ರೆ, ಯಾರು ಅನ್ಯಾಯ ಆಗಿತ್ತು ಅಂದ್ರೆ ಅವ್ರಿಗೊಂದು ಅವಕಾಶ ಕೊಡಿ ಪಾಪ.
ಆಯ್ತು, ಅದು ಸಬ್ಜೆಕ್ಟ್, ಅದು ಸಬ್ಜೆಕ್ಟೇ ಬೇರೆ. ಈಗ ಈ ಸಬ್ಜೆಕ್ಟ್ ಬರ್ಲಿ.
ಒಂದ್ ನೋಟಿಸ್ ಕೊಡಿ ರೇವಣ್ಣ.
ಆಯ್ತು, ರೈಟಿಂಗ್ ಅಲ್ಲಿ ಕೊಡಿ, ಚರ್ಚೆ ಕೊಡುವ. ಈಗ ಪ್ರತಿಪಕ್ಷ ನಾಯಕರೇ,
ಈಗ ನಿಮ್ಗೆ ಪಾಪ ಅನ್ಯಾಯ ಆಗಿದೆಯಲ್ಲ, ಒಂದ್ ನೋಟಿಸ್ ಕೊಡಿ, ಚರ್ಚೆ ಮಾಡೋಣ ಪಾಪ.
ಸನ್ಮಾನ್ಯ ಅಧ್ಯಕ್ಷರೇ.
We will give.
ಆಯ್ತು, ಕೊಡ್ತೀನಿ ಬಿಡಿ. ನೀವು ಮಾನ್ಯ
ಪೊನ್ನಣ್ಣ ಒಂದ್ ಸೆಕೆಂಡ್ ನಾನು ಕೊಡ್ತೀನಿ,
ನಿಮ್ಮ
ಸಭಾಧ್ಯಕ್ಷ
ಕೂತ್ಕೊಳ್ಳಿ
ನೋವನ್ನ ಹೇಳ್ಕೊಳ್ಳಿ ನೀವು ಪಾಪ.
ಹೇಳ್ತಾರಲ್ಲ, ಚರ್ಚೆ ಮಾಡಕ್ಕೆ.
ಈಗ ಒಂದ್ ಸೆಕೆಂಡ್.